ನೇಹಾ ಹಿರೇಮಠ ಅವರ ಸಾವು ಅತ್ಯಂತ ಹೇಯ ಕೃತ್ಯವಾಗಿತ್ತು. ಈ ಸಾವನ್ನು ನಾವೆಲ್ಲ ಅತ್ಯಂತ ಕಠೋರವಾಗಿ ಖಂಡಿಸ್ತೇವೆ. ಈ ಸಾವನ್ನು ಮಾಡಿರ್ತಕ್ಕಂಥ ಏನು ಷಡ್ಯಂತ್ರ ಮಾಡಿರ್ತಕ್ಕಂಥ ಎಲ್ಲ ಪಿತೃಗಳು ಸರ್ಕಾರ ಇದನ್ನು ತನಿಖೆ ವಹಿಸಬೇಕು. ಈಗಾಗಲೇ ತನಿಖೆ ವಹಿಸಿದೆ, ಆದರೆ ಬರೀ ಅದರ ಹೆಸರಿಗೆ ತನಿಖೆಗೆ ಅಂತ ಆಗಬಾರದು. ಅದಕ್ಕೆ ನ್ಯಾಯ ಸಿಗುವವರೆಗೆ ಈ ಹೋರಾಟ ಆಗಬೇಕು. ಮತ್ತು ಈ ನಮ್ಮ ಹೋದ ಜೀವನ, ನೇಹಾ ಹಿರೇಮಠನ ಜೀವನ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಜೀವಕ್ಕೆ ಒಂದು ಬೆಲೆ ಸಿಗಬೇಕಾದ್ರೆ ಅತ್ಯಂತ ಕಠಿಣ ಕಾನೂನು ಬರಬೇಕು. ರಾಜ್ಯ ಸರ್ಕಾರ ಇದಕ್ಕೆ ಅತ್ಯಂತ ಎಚ್ಚರಿಕೆ ವಹಿಸಿ ತಾನು ಏನು ಮಾತು ಏನು ಕೊಟ್ಟಿದೆ ಆ ಮಾತಿನಂತೆ ನಡೀತಕ್ಕ ಕೆಲಸ ಆಗಬೇಕು. ಮತ್ತು ಕೇಂದ್ರ ಸರ್ಕಾರವೂ ಸಹ ಇಡೀ ದೇಶ ಮಟ್ಟದಲ್ಲಿ ಇಂಥ ಒಂದು ಕಾಯ್ದೆ ತರಬೇಕು. ಈ ಕಾಯ್ದೆ ನೇಹಾ ಹೆಸರಿನಲ್ಲಿ ಇರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಆಗಿದೆ. ಈ ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಇದಕ್ಕೆ ನ್ಯಾಯ, ನಿಜವಾದ ನ್ಯಾಯ ಕೊಡ್ತಕ್ಕಂಥ ಸರ್ಕಾರದ ಉದ್ದೇಶ ಇದ್ದರೆ ಇದಕ್ಕೆ ಆದಷ್ಟು ಬೇಗನೆ ಒಂದು ಶಿಕ್ಷೆಯನ್ನು ಕೊಡ್ತಕ್ಕಂಥ ಮತ್ತು ಒಂದು ಅವಧಿಯನ್ನು ಇಟ್ಟುಕೊಂಡು ಈ ಶಿಕ್ಷೆಯನ್ನು ಕೊಡಬೇಕು ಅಂಥೇಳಿ ನಾವೆಲ್ಲ ಕೋರ್ತಾ ಇದ್ದೇವೆ. ಅದಕ್ಕಾಗಿ ಸರ್ಕಾರ ಕಠಿಣ ಕ್ರಮ ಎಂದೂ ಮುಂದೆ ಎಂದೂ ಆಗಬಾರ್ದ ನಿಟ್ಟಿನಲ್ಲಿ ಈ ಕಾಯ್ದೆ ಬರಬೇಕನ್ನೋದು ನಮ್ಮೆಲ್ಲರ ಅಪೇಕ್ಷೆ ಆಗಿದೆ ಅಂಥೇಳಿ. ಅದರ ಜೊತೆಗೆ ಎಲ್ಲ ಮಠಾಧೀಶರು ನಾವು ಇದರ ಜೊತೆಗಿದ್ದೇವೆ. ಇಡೀ ನಮ್ಮ ಕರ್ನಾಟಕದ ಎಲ್ಲ ಮಠಾಧೀಶರು ಇದಕ್ಕೆ ಬೆಂಬಲವಾಗಿ ನಿಲ್ತಾ ಇದ್ದೇವೆ. ಈಗ ಏನು ಬರುವ ಅಮಿತ್ ಶಾ ಅವರು ಇನ್ನು 2 ದಿವಸದಲ್ಲಿ ಬರ್ತಾ ಇದ್ದಾರೆ, ಅವ್ರಿಗೇನು ಸಹ ನಾವು ಕೋರ್ತಾ ಇದ್ದೇವೆ. ದೇಶ ಮಟ್ಟದಲ್ಲಿ ದೊಡ್ಡ ಕಾಯ್ದೆ ಬರಬೇಕು ಮತ್ತು ನಮಗೆ ಸಾಧ್ಯ ಆದರೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಸಹ ಆಗಬೇಕನ್ನೋದು ನಮ್ಮ ಬೇಡಿಕೆ ಆಗಿದೆ. ಅದಕ್ಕಾಗಿ ಈ ನಿಜವಾದ ಈ ಜೀವಕ್ಕೆ ನ್ಯಾಯ ಸಿಗಬೇಕಾದ್ರೆ ನಮಗೆಲ್ಲ ಕಠಿಣ ಕಾನೂನು ಬೇಕಂಥೇಳಿ ಕೋರ್ತಾ ಇದ್ದೇವೆ.
ಚಣಕಿ ಆ ಪೂಜ್ಯರು ಪಂಚಾಕ್ಷರಿ ಮಹಾಸ್ವಾಮಿಗಳು ಅಂತೇಳಿ. ಮೊದಲು ಏನಾಗಿದೆ ಅಂತಂದ್ರೆ, ಸ್ನೇಹನ ಒಂದು ಮರ್ಡರ್ಕ್ಕಿಂತನೂ ನಮ್ಮ ದೇಶದ ಕಾನೂನು ಅಂತೂ ಅಂದ್ರೆ ಅದನ್ನು ಯಾವ ಪುಣ್ಯಾತ್ಮ ಮಾಡಿಟ್ನೋ, ಯಾರು ಮಾಡಿದರೋ ಏನೋ, ಅದರಲ್ಲಿರುವಂತಹ ದೋಷ ಜಗತ್ತಿಗೇ ಇವತ್ತಿನ ದಿವಸ ಮರೆಯಲಾರದಂಥ ದೋಷ ಮಾಡಿಟ್ಟಿದ್ದಾರೆ. ಯಾರು ಕೊಂದಿದ್ದಾರೆ ಅದೇ ಜಾಗದಲ್ಲಿ ಒಯ್ದು ಅವನನ್ನು ಕೊಲ್ಲಬೇಕು. ಯಾರು ಗುಂಡು ಹಾಕಿದ್ದಾರೆ ಅವನಿಗೆ ಗುಂಡು ಹಾಕಬೇಕು. ಯಾರು ಕಾಲು ಮುರಿದಾರ ಅವನು ಕಾಲು ಮುರಿಬೇಕು. ಯಾರು ರುಂಡ ಕಡ್ದಾರ ಅವನು ರುಂಡ ಕಡಿಬೇಕು. ಇಂಥ ಕಾಯ್ದೆ ಬರುವವರೆಗೂ ನಮ್ಮ ದೇಶದಲ್ಲಿ ಇಂಥ ಅನಾಹುತಗಳು ನಿಲ್ಲುವುದಿಲ್ಲ, ನಿಲ್ಲಲಿಕ್ಕೆ ಸಾಧ್ಯವೇ ಇಲ್ಲ.
ಹಾಗೆ ತೋರಿಕೆಗೆ ಇಂಥ ಏನಾದರೂ ನೋವುಗಳು, ಸ್ನೇಹ ಹಿರೇಮಠರಿಗೆ ಆದಂಥ ನೋವು, ಅವರ ಸಾವು, ಅವರು ಸಾಯುವಾಗ ಪಟ್ಟಿರುವಂಥ ವೇದನೆ, ನೋವುಗಳು ಏನಾದರೂ ಇರುವಂಥ ಮುಖ್ಯಮಂತ್ರಿಗಳ ಮನೆಯಲ್ಲಿ ಇವತ್ತಿನ ದಿವಸ ದೊಡ್ಡ ದೊಡ್ಡ ರಾಜಕಾರಣಿಯರ ಮನೆಯಲ್ಲಿ ಆಗಿದ್ದು ಅಂದ್ರೆ ಈಗಾಗಲೇ ನೀವು ಅದನ್ನು ತೊಗೊಂತಿದ್ರಿ, ನಿಮಗೆ ನೋವಿಲ್ಲ. ಹಾಗೇ ಪಾಲಿಸಿ ಮಾಡ್ಕೊತ ಹೋಗುವಂತಕ್ಕದ್ದನ್ನು ಬಿಡ್ರಿ, ಮಾತನ್ನು ಬಿಡ್ರಿ. ನಮ್ಮಣ್ಣ ನಮ್ಮ ತಮ್ಮ ಅವರು ಅಂತೇಳಿ ನಿಮ್ಮ ಓಟಿನ ಆಸೆಗೋಸ್ಕರವಾಗಿ ಅದನ್ನು ಬಿಟ್ಟು ಮೊದಲು ನೀವು ಒಂದು ದಾರಿ ಬರ್ರಿ. ಯಾರಿಗೆ ನೋವಾಗೈತೆ ಅವರಿಗೆ ನೋವಿಗೆ ಶಿಕ್ಷೆ ಕೊಡೋದು ಕಲೀರಿ. ನೀವು ಓಟಿಗೆ ಎಂಜಲಕ್ಕಾಗಿ ಇವತ್ತಿನ ದಿವಸ ದೇಶದಲ್ಲಿ ಇರುವಂಥ ಜನರನ್ನು ಅವಮಾನೀಯ ಕೃತ್ಯ ಮಾಡಿ ಮಾನವೀಯತೆಯನ್ನು ಮರೆಯೋದನ್ನು ಮೊದಲು ದೂರ ಮಾಡಿಕೊಳ್ಳ್ರಿ. ಇದನ್ನು ಜೇರ್ಕರ್ತ ನಿಮ್ಮ ಮನೆಯಲ್ಲೇ ಆಗಿದ್ರೆ ಎಷ್ಟು ನೋವು ಆಕತಿ ಅಂದ್ರೆ, ಆ ಮಗು ಇಲ್ಲೇ ಆಡಿತ್ತು, ಇಲ್ಲೇ ಉಂಡಿದ್ಲು, ಇಲ್ಲೇ ಓದ್ತಿದ್ಲು, ಇಲ್ಲೇ ಮಲಗ್ತಿದ್ಲು ಅನ್ನೋಂಥದ್ದು ಅವರಿಗೆ ಸೆಕೆಂಡ್ ಸೆಕೆಂಡಿಗೆ ಬಡದು ಎಬ್ಬಿಸಿ ನೋವನ್ನು ತರ್ತಾ ಇದೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಳ್ತೇವೆ, ಆ ಎಲ್ಲ ಪುಟಗಳನ್ನು ಹರಿದು ಒಗೆದು ಇವತ್ತು ಏಕ್ ಮಾರ್ ದೋ ತುಕಡ ಅಂತ ಅಂತಾರಲ್ಲ, ಆ ಕಾಯ್ದೆನೇ ಬರಬೇಕು ಇವತ್ತಿನ ದಿವಸ. ಆ ಕಾಯ್ದೆ ಬರುವವರೆಗೆ ನಮ್ಮ ದೇಶದಲ್ಲಿ ಇಂಥದ್ದು ನಿಲ್ಲೋದಿಲ್ಲ. ಒಂದು ಹುಡುಗಿಯನ್ನು ತೆಗೆದುಕೊಂಡು ಹೋಗಿ ಲವ್ ಮಾಡಿ ಆಕೆ ಕೂಟ ಬಾಳ್ವೆ ಮಾಡಿ ತುಂಡು ತುಂಡು ಮಾಡಿ ಫ್ರಿಜ್ನ್ಯಾಗಿಟ್ಟು ಮತ್ತೊಂದು ಹುಡುಗಿಯನ್ನು ಕರೆದುಕೊಂಡು ಬಂದು ಬಾಳ್ವೆ ಮಾಡಿ ಇದ್ದವನ್ನ ಇನ್ನೂ ಜೈಲ್ನಾಗ ಇಟ್ಕೊಂಡು ಕುಂತೀರಂದ್ರೆ ನೀವೆಂಥ ಸಣ್ಣ್ರು ಅನ್ಬೇಕು ನಾವು ಇವತ್ತಿನ ದಿವಸ. ಹಾಂ, ಇಂದಿರಾ ಗಾಂಧಿ ಅವ್ರನ್ನ ಕೊಂದವ್ರನ್ನ ಎಷ್ಟೋ ವರ್ಷಗಳವರೆಗೆ ಅವರು ಚಲೋ ಊಟ ಹಾಕಿ ಎಟ್ಟಿ ಎಟ್ಟಿಗೆ ಬಿಟ್ಟರು ಹೊರಗೆ, ಭಯ ಇಲ್ಲ. ಏನು ಮಾಡ್ತಾರೆ ಅವ್ರು ನಮ್ಮನ್ನು? ಆರಾಮ ಊಟ ಆಯ್ತು ಹೊರಗೆ ಬಂದೇ ಬರ್ತೇವೆ ಅನ್ನೋ ಭಯ ಇಲ್ದಂಗೆ ಆಕತಿ. ಇಂಥ ಅನಂತ ಪ್ರಕರಣ ಅದಾವೆ, ಕೋಟಿ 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 ಕೋಟಿಗಟ್ಟಲೆ ಪ್ರಕರಣ ಅದಾವ. ದಯವಿಟ್ಟು ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಕೈ ಮುಗಿದು ಬೇಡ್ತೇವೆ, ಮೊದಲ ನೀವು ನ್ಯಾಯ ಕೊಡಿಸೋದಕ್ಕಿಂತ ಮೊದಲು ಈ ಕಾಯ್ದೆಯನ್ನು ಬದಲಿ ಮಾಡಿರಿ ಅಂತೇಳಿ ವಿನಂತಿ ಮಾಡಿಕೊಳ್ಳೋದ್ರ ಜೊತೆಗೆ ಆದಷ್ಟು ಬೇಗನೆ ನಮ್ಮ ಹಿರೇಮಠ ಸ್ನೇಹ ಅಂದ್ರೆ ಏನೋ ಅದು ಹೇಳಲಿಕ್ಕೇ ಇವತ್ತಿನ ದಿವಸ ದುಃಖ ಬರುವಂಥ ಸನ್ನಿವೇಶ ಆಗಿದೆ ನಮಗೂ ಸಹಿತ. ಆ ಕೆಲಸ ಅವನಿಗೆ ಆದಷ್ಟು ಬೇಗ, ನನ್ನ ವೈಯಕ್ತಿಕ ವಿಚಾರ ಅಂದ್ರೆ ಅದೇ ಜಾಗದಲ್ಲೇ ಒಯ್ದವನ ಗಲ್ಲು ಹಾಕಿದ್ರಂತೂ ಭಾಳ ಪರಮ ಸಂತೋಷ ಆಕತಿ. ಅದಕ್ಕೆ ಆ ಕಾರ್ಯವನ್ನು ನೀವು ಮಾಡಬೇಕು, ಎಲ್ಲೆಲ್ಲಾರ ಹಾಕ್ಬೇಡ್ರಿ, ಅದೇ ಜಾಗದಾಗನೇ ಮಾಡ್ಬೇಕು ನೀವು. ಅಂದ್ರೆ ಏನೋ ಅವಳ ಆತ್ಮಕ್ಕೆ ಶಾಂತಿ ಅಂತೇಳಿ ನನ್ನ ವಿನಂತಿಯನ್ನು ನಾನು ಮಾಡಿಕೊಳ್ತೇನೆ.